ಅಲ್ಲಿ ಕಾಣ ಅಲ್ಲಿ ಮಂಡೆ.
ಅಯ್ಯಪ್ಪ, ಖುಷಿ ಬೀಳ್ತಿದ್ದೆ ಈಗ.
ಮತ್ತೆ
ಈ ಉಕ್ಕೆ ಹೊಡ್ದಿರೋ ಭೂಮಿಲಿ ಹೋಗ್ಬೇಕು ಅಂದರೆ ಕಷ್ಟ. ಸದ್ಯ ನನ್ನ ಪುಣ್ಯ ತೇವ ಇಲ್ಲ, ಡ್ರೈ ಆಗಿದೆ. ಏನಾದ್ರು ತೇವ ಇತ್ತು ಅಂದರೆ ಕಾಲು ಹಂಗೆ ಉಳ್ಕೊಬಿಡೋದು. ಇಲ್ಲಿ ಡ್ರೈ ಆಗಿರೋ ಕಡೆನೇ ಹೋಗ್ತಾ ಇದ್ದೀನಿ. ಪಾಪು ನಡಿಯಲ್ಲ ಅಂತಾಳೆ, ಕಳ್ಳಿ ಅವಳು, ಮೈಕಳ್ಳಿ. ಅವಳು ಹೊತ್ಕೊಂಡು ಹೋಗ್ಬೇಕು. ಅದಕ್ಕೆ ನಮ್ಮ ಅತ್ತೆ ಬರಬೇಡ ಅಂತ ಹೇಳ್ತಿದ್ರು. ನಾನೇ ಜಾಸ್ತಿ ಇಟ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು.
ನಾನು ಅಲ್ಲಿ.
ಇವಳು ನಡೆಯಲ್ವಂತೆ. ಅಯ್ಯಪ್ಪ, ಎತ್ಕೊಂಡು ಹೋಗೋದು ಭಾರಿ ಕಷ್ಟ ಈ ಉಕ್ಕೆ ಹೊಡೆದಿರೋ ಭೂಮಿಲಿ. ನೀನು ಹತ್ರನೇ ಇದೆ, ಇನ್ನೊಂದು 50 ಹೆಜ್ಜೆ ಇಟ್ಟರೆ ಸಿಗ್ತಾರೆ. ಅಲ್ಲೇ ಇದ್ದಾರೆ, ರಾಗಿ ಕಂತೆ ಕಟ್ತಾವ್ರೆ.
ಹಣ್ಣಾ ಕಲ್ಲಂಗಡಿ ಬ್ಯಾಡ ಕಣೋ,
10,000 ರೂಪಾಯಿ ಕುಯ್ ತಂದೆ ಕಟ್ಟಕ್ಕೆ.
ಅದೇ ಮತ್ತೆ ಇನ್ನೊಂದು 12 13 ಆಗೋದು.
ಚೆನ್ನಾಗಿಲ್ಲ,
15 ಕೇಳೋರು.
ಹೌದಾ?
ಚೆನ್ನಾಗಿಲ್ಲ ಅದು ಕಲ್ಲಂಗಡಿ ಚೆನ್ನಾಗಿಲ್ಲ, ತಿನ್ಬಾರ್ದು.
3,000 ರೂಪಾಯಿ, 3,500. ಅದೇ ಅದೇ.
ಏನು ಬೇಕಂತೆ?
ಅವಾಗಿನ ನಾಯಿಗಳು ಕಂಡ್ರೆ ಭಯ.
ಅವಕ್ಕೆ ಏನು ಕೊಡ್ಬೇಡ ತಿನ್ನಕ್ಕೆ.
ಹ್ಞೂ
ಐ ಬಾ.
ಹೊಡಿಯವ,
ಹೊಡಿ.
ಟ್ರ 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 ಟ್ರ.
ಹೊಡಿ.
ಕ ಕ.
Oh no!
It's the motherfucking D-O-Double-G.
Baby, why can't you sleep at night? Tell me lies, I just wanna know the truth. Do or die, is it me or is it you? You can say I haven't tried to cross this great divide. Your feelings come and go, but I still love you so. There is nothing I won't do to make this dream come true. Darling, you can walk away, but I keep coming, coming back to you. But I keep coming, coming back to you. But I keep coming, coming back to you. Baby, why can't you sleep at night? Tell me lies, I just wanna know the truth. Do or die, is it me or is it you? You can say I haven't tried to cross this great divide. Your feelings come and go, but I still love you so. There is nothing I won't do to make this dream come true. Darling, you can walk Away, but I keep coming, coming back to you. But I keep coming, coming back to you. But I keep coming, coming back to you.
ಅಜ್ಜಿ ಅಜ್ಜಿ ಅವಿ ಕಾ ಪಾ ಮಂಕ.
ಸೊ ಫ್ರೆಂಡ್ಸ್, ಇವಾಗ ತೋಟದಲ್ಲಿದ್ದೀವಿ. ಇವಾಗ ರಾಗಿ ಕಂತೆ ಎಲ್ಲ ಕಟ್ಟಿದ್ದಾಯಿತು ನೋಡಿ. ನಾನು ಸ್ವಲ್ಪ ಕಟ್ಟೆ ಅಷ್ಟೇ, ಯಾಕಂದರೆ ನಂಗೆ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಲ್ವಾ, ಸ್ವಲ್ಪ ಸ್ವಲ್ಪ ಕಟ್ಟೆ. ಕೈಯೆಲ್ಲ ಸ್ವಲ್ಪ ಪೇಯ್ನ್ ಥರ ಕಾಣಿಸ್ತಿದೆ. ಇವಾಗ ಇನ್ನೇನಿಲ್ಲ, ಹೋಗಿ ಮನೇಲಿ ರೊಟ್ಟಿ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಕಂತೆ ಕಟ್ಟಿ, ಇನ್ನೊಂದು ಲೈನ್ ಇದೆ ಒಂದು 20 ಕಂತೆ ಆಗೋಷ್ಟು. ಈಗ ಹೋಗ್ಬಿಟ್ಟು ಮನೇಲಿ ರೊಟ್ಟಿ ಮಾಡಿಬಿಟ್ಟು ಎಲ್ಲರಿಗೂ ರೊಟ್ಟಿ ಹಾಕ್ಕೊಡ್ಬೇಕು, ಬಿಸಿ ಬಿಸಿ ರೊಟ್ಟಿ. ಇನ್ನು ಸ್ವಲ್ಪ ಕೆಲಸ ಇದೆ ಅಂದರು, ಅದು ಮುಗಿಸ್ಕೊಂಡು ಹೋಗಬೇಕು. ರೊಟ್ಟಿ ಇನ್ನೂ ಹಾಕಿಲ್ಲ, ಒಂದು 5-6 ರೊಟ್ಟಿ ಆಗೋಷ್ಟು ಹಾಕಿದ್ದೆ ಮನೇಲಿ. ಎಲ್ಲರೂ ಬಂದಾಗ ಬಿಸಿ ಬಿಸಿ ಹಾಕಿದ್ರೆ ಹೆಂಗಿದ್ರು ಸ್ವಲ್ಪ ಚಿತ್ರಾನ್ನ ಕೊಟ್ಟಿದ್ನಲ್ಲ, ಚಿತ್ರಾನ್ನ, ಬ್ರೆಡ್ಡು, ಬಿಸ್ಕೆಟು, ಟೀ ಎಲ್ಲ ತೊಗೊಬಂದಿದ್ರು. ಕುಡ್ಕೊಂಡು ಹೆಂಗೋ ಹೊಟ್ಟೆ ತುಂಬಿದೆ ಅವ್ರಿಗೆ. ನಾನಿನ್ನೂ ತಿಂಡಿ ತಿಂದಿಲ್ಲ. ಈಗ ಆಲ್ರೆಡಿ ಟೈಮು, ಒಂದು ನಿಮಿಷ ಟೈಮ್ ನೋಡ್ತೀನಿ. ಟೈಮ್ 11:30 ಆಯಿತು, ಇನ್ನೂ ತಿಂಡಿ ತಿಂದಿಲ್ಲ. ಆವಾಗಲೇ ಕಾಫಿ ಕುಡ್ದಿದ್ದು, ಪ್ಲಸ್ಸು ಇನ್ನೇನು 2 ಬಿಸ್ಕೆಟ್ ತಿಂದಿದ್ದೆ. ಕರೆಕ್ಟು, 2 ಬಿಸ್ಕೆಟ್ ತಿಂದಿದ್ದೆ. ಏನು ಅಷ್ಟೇನು ಹೊಟ್ಟೆ ಹಸಿವು ಕಾಣಿಸ್ತಿಲ್ಲ, ಯಾಕಂದರೆ ಬೆಳಗ್ಗೆ ಲೇಟಾಗಿ ಎದ್ದೊಳ್ತೀವಿ 7 ಗಂಟೆ ಹಿಂಗೆ, ಅದರಿಂದ ಏನು ಹೊಟ್ಟೆ ಹಸಿವು ಕಾಣಿಸ್ತಿಲ್ಲ. ಇವಾಗ ಒಂದು ಕಪ್ ಟೀ ಕುಡಿಬೇಕು. ಸೊ ಟೀ ತೊಗೊಬರೋಕ್ಕೆ ಹೋಗಿದ್ದಾರೆ, ಫ್ಲಾಸ್ಕಲ್ಲೇ ಇದೆ ಟೀ, ತೊಗೊಬಂದೆ ಟೀ ಕುಡ್ಕೊಂಡು ಕೂತ್ಕೋಬೇಕು, ಮನೆಗೆ ಹೋಗಬೇಕು. ಅವ್ರು ಇನ್ನೂ ಕಂತೆ ಕಟ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಕಂತೆ ಕಟ್ಟಿದ್ದಾಯಿತು ಅನ್ಸುತ್ತೆ, ಮುಗೀತು ಅನಿಸುತ್ತೆ. ಒಟ್ಟಿನಲ್ಲಿ ಹೊಲ್ದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಜಾಸ್ತಿ ಜನ ಇದ್ದರೆ ಏನೂ ಅನ್ಸಲ್ಲ. ಬರ್ತಾಯಿದ್ದಾರೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, Through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on.
ಓ ಎಸೆಯಪ್ಪ ಅಲ್ಲಿ ಕೋಪ ಜಾಣ, ಹೋಗು ಜಾಣ, ಹೋಗಪ್ಪ ಜಾಣ, ಎಸೆಯಪ್ಪ ಅಲ್ಲಿಗೆ. ಹಾಂ, ಬರವಿಲ್ಲ ನನ್ನ ಹತ್ರ.
ಕೈ ಚೂರು ಚೂರು ಅಂತೈತಾ?
ಮಾಯ್ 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 ಮಾಯ್.
ಸೊ ಇವಾಗ ಕೈ ಕಾಲೆಲ್ಲ ತೊಳೆದಿದ್ದಾಯಿತು, ಮುಖಕ್ಕೂ ಹಾಗೆ ನೀರು ಹಾಕಿದ್ದೀನಿ. ಇವಾಗ ಮತ್ತೆ ರೊಟ್ಟಿ ಮಾಡಬೇಕು. ರೊಟ್ಟಿ ಐತೆ ಏನೋ, ಇನ್ನೂ 3 ರೊಟ್ಟಿ ಐತೆ. ಅತ್ತೆ ರೊಟ್ಟಿ ಬೇಕಾ ಕೇಳಿ. ರೊಟ್ಟಿ ಇನ್ನೂ 3 ಐತೆ.
ಅತ್ತೆ, ರೊಟ್ಟಿ ಬೇಕಂತ. ಈಗ ರೊಟ್ಟಿ ತಿನ್ನಬೇಕು, ತುಂಬ ಸುಸ್ತಾಯ್ತೈತೆ. ಆ ಬಿಸಿಲಲ್ಲೆಲ್ಲ ಯಾವತ್ತು ಅಷ್ಟಾಗಿ ನಾವು ಬಿಸಿಲಿಗೆ ಹೋಗಲ್ಲ ಅಲ್ವಾ, ತುಂಬ ದಿನಗಳಾಯಿತು. ಇವಾಗ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಹಾಕೊಂಡು ತಿಂದ್ಬಿಟ್ಟು ಬೇರೆ ಕೆಲಸ ಇದೆ, ನೋಡೋಣ. ಅಡುಗೆ ಸಾಂಬಾರಿದೆ, ಏನಾರು ಬೇರೆ ಮಾಡಬೇಕು ಅಂದರೆ ಬೇರೆ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ 7-8 ಗಂಟೆಗೆಲ್ಲ ಅಡುಗೆ ತಿಂಡಿ ಮುಗಿಸ್ಬಿಟ್ರೆ ಮಧ್ಯಾಹ್ನಕ್ಕೆ ಎಷ್ಟು ಕೆಲಸ ಬೇಕಾದ್ರೂ ಮಾಡಿ ಮುಗಿಸ್ಬಿಡ್ಬೋದು. ಮಗುನ ನೋಡ್ಕೊಂಡು ಕೆಲಸ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ. ಅದರಲ್ಲಿ ಈ ಬೆಳೀತಿರೋ ಮಕ್ಕಳು ಒಂದು 4 to 5 years ಆಗಿದ್ದರೆ ಪರವಾಗಿಲ್ಲ, ಮಕ್ಕಳು ಸುಮ್ಮನೆ ಹೇಳಿದ ಮಾತು ಕೇಳ್ತಾರೆ, ಅವ್ರ ಪಾಡ್ಗೆ ಅವ್ರು ಬ್ಯುಸಿಯಾಗಿರ್ತಾರೆ. ಇನ್ನು ತುಂಬ ಚಿಕ್ಕವರು ಅಂದರೆ ಸ್ವಲ್ಪ ಕಷ್ಟ. ಇವಾಗ ರೊಟ್ಟಿ ಇದೆ ನೋಡಿ, ಅವಾಗಲೇ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ ರೊಟ್ಟಿ, ಹಾಗೆ ಇದೆ. ಈ ರೀತಿ ಮೆತ್ತಾಗಿರುತ್ತೆ, ಬಟ್ ತಿನ್ನೋಕೆ ಚೆನ್ನಾಗಿರುತ್ತೆ. ಮಾವಂಗೂ ಕೊಟ್ಟು ಕಳಿಸ್ಬೇಕು, ಮಾವ ಅಲ್ಲಿದ್ದಾರೆ ಮೇಲ್ಗಡೆ ರಾಗಿ ಕಟ್ತಾ ಇದ್ವಲ್ಲ ಅಲ್ಲೇ ಇದ್ದಾರೆ. ಇನ್ನೊಂದು ಸ್ವಲ್ಪ ರಾಗಿ ಕುಯ್ಬೇಕಿತ್ತು, ಅದು ಮಿಷಿನಲ್ಲಿ ಕುಯ್ಯೋದಕ್ಕೆ ಆಗಲಿಲ್ವಂತೆ, ಅದಕ್ಕೋಸ್ಕರ ಅವರೇ ಕುಯ್ತೀನಿ ಅಂತ ಹೇಳಿದರು. ಈಗ ಟೀ ಮತ್ತು ರೊಟ್ಟಿ ಅವ್ರಿಗೂ ಕೊಟ್ಟು ಕಳಿಸ್ತೀನಿ ಪಲ್ಯ ಜೊತೆ.
Fingers down my spine. Girl, you look mighty fine. Won't you rub your fingers down my spine? Girl, you look mighty fine.
We'll go through the wastelands, through the highways.